ಪತ್ನಿಯ ಕಿರುಕುಳಕ್ಕೆ ಬೇಸತ್ತು ಕಾನ್ಸ್ಟೇಬಲ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಂತಹ ಪ್ರಕರಣ ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಲಾಗಿದೆ. ವಿಜಯಪುರದ ಸಿಂದಗಿಯಿಂದ ತಿಪ್ಪಣ್ಣ ಕುಟುಂಬಸ್ಥರು ಆಗಮಿಸಿದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಗಮನಿಸ್ತಾ ಇದ್ದೀರಿ, ಶವಾಗಾರದ ಎದುರು ತಿಪ್ಪಣ್ಣ ಕುಟುಂಬಸ್ಥರು ಯಾವ ರೀತಿಯಾಗಿ ಗೋಳಾಡ್ತಿದ್ದಾರೆ ಅಂತ ಹೇಳಿ. ಶವಾಗಾರಕ್ಕೆ ಮೃತ ಕಾನ್ಸ್ಟೇಬಲ್ ಸಹೋದ್ಯೋಗಿಗಳು ಕೂಡ ಆಗಮಿಸಿದ್ದಾರೆ. ಸಹೋದ್ಯೋಗಿಗಳೊಂದಿಗೆ ಬಹಳ ಲವಲವಿಕೆಯಿಂದ ತಿಪ್ಪಣ್ಣ ಇರ್ತಾ ಇದ್ರು. ಮೂರು ವರ್ಷಗಳಿಂದ ಹುಳಿಮಾವು ಠಾಣೆಯಲ್ಲಿ ತಿಪ್ಪಣ್ಣ ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಕೌಟುಂಬಿಕ ಕಲಹದಿಂದ ಬೇಸತ್ತು ಇವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿತ್ತು ಅನ್ನೋದನ್ನ ಯಾರ ಬಳಿಯೂ ಕೂಡ ಹಂಚಿಕೊಳ್ತಾ ಇರಲಿಲ್ಲ. ತಿಪ್ಪಣ್ಣನವರ ಈ ದಿಢೀರ್ ನಿರ್ಧಾರ, ಈ ಆತ್ಮಹತ್ಯೆಯಿಂದಾಗಿ ಸಹೋದ್ಯೋಗಿಗಳು ಕೂಡ ಶಾಕ್ ಆಗಿದ್ದಾರೆ. ಮತ್ತೊಂದು ಕಡೆ ತಿಪ್ಪಣ್ಣ ಸಂಬಂಧಿಕರ ಆಕ್ರಂದನವನ್ನ ಗಮನಿಸ್ತಾ ಇದ್ರೆ, ಇನ್ನು ಆತ್ಮಹತ್ಯೆಗೆ ಶರಣಾದ ತಿಪ್ಪಣ್ಣ ಅವರ ಫೋಟೋ.
ಒಟ್ಟೆ ಅವ್ರ ಸಮಸ್ಯೆನೇ ನಮ್ಮ ಮುಂದೆ ಅಟ್ಟೆ ಏನೂ ಫೋನು ಹಚ್ಚಿಲ್ಲ, ಏನೂ ತಿಳಿಸಿಲ್ಲ ರೀ, ಏನೂ ತಿಳಿಸಿಲ್ಲ. ಇಲ್ಲಿ ಅವ್ರಿಗೆ ಅವ್ರಿಗೆ ಏನಾಗ್ಯದ ಅವ್ರ ಅವ್ರದ್ದು ಅವ್ರಿಗೆ ಗೊತ್ತು ರೀ. ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಮೂರು ವರ್ಷದಿಂದ ಮಾಡಿದ್ರು ಎಲ್ಲ ಇರಲಿಲ್ಲ.
ಹ್ಞೂ ರೀ. ಲಗ್ನ ಮಾಡ್ಕೊಂಡು ಅಲ್ಲಿ ಅಂತೂ ಊರಾಗಂತೂ ಇಲ್ಲೇ ಇಲ್ರಿ, ಇಲ್ಲೇ ಡ್ಯೂಟಿ ಮೇಲೆ ಇಲ್ಲೇ ಅದಾರ ರೀ ಅವರು.
ಓಕೆ,
ಇಲ್ಲೇ ಮತ್ತು ಅವರು ಅವ್ರವ್ರಿಗೆ ಏನು ಪ್ರಾಬ್ಲಮ್ ಬಂದದ ಅವ್ರಿಗೆ ಏನಿಗೆ ಏನು ನಮ್ಗೆ ಒಟ್ಟೆ ವಿಷಯನೇ ತಿಳಿಸಿಲ್ಲ ರೀ ಅವ್ರು.
ನಿಮ್ಗೇನು ವಿಷಯ ಗೊತ್ತಿಲ್ಲ. ಅಲ್ಲ, ಏನಾರ ಕಾರ್ಯಕ್ರಮ ಆದ್ರೆ ಬರೋದು ಹೋಗೋದೆಲ್ಲ ಮಾಡ್ತಿದ್ರು ಹೆಂಡತಿ ಜೊತೆಗೆ ಬರ್ತಿದ್ರು,
ಹ್ಞೂ, ಮಾಡ್ತಿದ್ದಾರೆ ರೀ, ಬರ್ತಿದ್ದಾರೆ ರೀ. ಊರ ಕಡೆ ಎಲ್ಲ ಬರ್ತಿದ್ದಾರೆ ರೀ, ಕಾರ್ಯಕ್ರಮ ಎಲ್ಲ ಸದ್ ಚಂದಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ರೀ.
ಇಬ್ರು ಬರೋರು.
ಹೊಳ್ಳಿ ಬಂದಿಂದಾದ್ರು ನಾ ನಾ ಫೋನ್ ಹಚ್ಚಿದ್ದೇನೆ ರೀ. ಎಲ್ಲ ಆರ ಆರಾಮದ ಚಿಕ್ಕಮ್ಮ ಚಿಕ್ಕಪ್ಪ ನೀವು ಆರಾಮದಾರಲ್ಲ, ಎಲ್ಲ ಚಂದಾಗಿ ನಮ್ಮ ಜೋಡಿ ಮಾತಾಡ್ಯಾನ ರೀ.
ಡಿಪಾರ್ಟ್ಮೆಂಟಲ್ಲಿ ಒಂದು ಹತ್ತು ಒಂದು ಎಂಟು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೆ ನಾನು.
ಹಾಂ ಸರ್,
ಅದರಿಂದ ಏನೋ ಸ್ವಲ್ಪ ಅವ್ರವ್ರಿಗೆ ಏನೋ ಬಂದು ಇದು ಮಾಡ್ಕೊಂಡಾರೆ. ನಮಗೂ ಅದ್ರ ಬಗ್ಗೆ ಪೂರ್ತಿ ಏನೂ ಗೊತ್ತಿಲ್ಲ.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ ಸರ್ ವಿಚಾರ ಸರ್?
ಅವರಮ್ಮ ಅವ್ರ ತಮ್ಮ ಬಂದಿದ್ದರು, ಕೊಟ್ಟರು.
ನಿಮ್ಮ ಹತ್ರ ಏನೋ ಹೇಳ್ಕೊಂಡಿರ ಸರ್ ಈ ಥರ ಸಮಸ್ಯೆ ಇದೆ?
ಇಲ್ಲ, ನಮ್ಮ ಕಡೆ ಯಾರ ಹತ್ರನೂ ಏನು ಮಾತಾಡಿ
ನೀವೇನಾಗ್ಬೇಕು ಅವ್ರಿಗೆ? ಫ್ಯಾಮಿಲಿ ಏನೋ ಸ್ವಲ್ಪ ರಾಗ ರಾಜಿ ಸಂಧಾನ ಮಾಡಿತ್ತು, ಅವ್ರಿಗೆ ಸಮಸ್ಯೆ
ಆಗಿದೆ, ಅದೆಲ್ಲ ಆಗಿ ಎಲ್ಲ ಇದು ಮಾಡ್ಕೊಂಡಿದ್ದಾರೆ ಅವರು. ಕ್ಲಿಯರ್ ಆದಮೇಲೆ ಇವಾಗ ಏನೋ ಇದಾಗಿದೆ. ಗಂಡ ಹೆಂಡತಿ ಮಾತ್ರ ಇಬ್ಬರೇ ಇದ್ದರು.
ಅವ್ರ ಮಾವ ಏನು ಜೊತೆಲಿ ಇರಲಿಲ್ಲ?
ಇಲ್ಲ, ಯಾರೂ ಇಲ್ಲ, ಅವರಿಬ್ಬರೇ ಗಂಡ ಹೆಂಡತಿ ಇಬ್ಬರೇ ಇದ್ದಿದ್ದು.